ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿ 169ರ ಗುರುಪುರ ಪಂಚಾಯತ್ ವ್ಯಾಪ್ತಿಯ ಅಡ್ಡೂರು ಗ್ರಾಮದ ನೂಯಿ ಎಂಬಲ್ಲಿ ಹೆದ್ದಾರಿ ವಿಸ್ತರಣೆಗಾಗಿ ಹಾಕಿದ್ದ ಮಣ್ಣು ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಪಕ್ಕದ ಮನೆ ಗದ್ದೆಗಳಿಗೆ ಸರಿದು ಇಲ್ಲಿನ ಜನರನ್ನ ಕಂಗಾಲಾಗಿಸಿದೆ. ಹೆದ್ದಾರಿಗಾಗಿ ಗುರುಪುರದಲ್ಲಿ ಫಲ್ಗುಣಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗುತ್ತಿರುವ ನೂತನ ಸೇತುವೆಯಿಂದ ಮುಂದಕ್ಕೆ ಹೊಲಗಳಿಗೆ ಸುಮಾರು 20 ಅಡಿ ಎತ್ತರಕ್ಕೆ ಮಣ್ಣು ತುಂಬಿಸಿ ರಸ್ತೆ ನಿರ್ಮಿಸಲಾಗಿದೆ. ಈ ರಸ್ತೆಗೆ ಎರಡೂ ಬದಿಯಲ್ಲಿ ಕಲ್ಲಿನ ಪಿಚ್ಚಿಂಗ್ ಅಥವಾ ಎತ್ತರಕ್ಕೆ ತಡೆಗೋಡೆ ನಿರ್ಮಿಸಿಲ್ಲ. ಬದಲಾಗಿ ಕೆಲವೆಡೆ ಕಡಿಮೆ ಎತ್ತರದ ತಡೆಗೋಡೆ ನಿರ್ಮಿಸಲಾಗಿದೆ. ಮಂಗಳವಾರ ರಾತ್ರಿ ಸುರಿದ ಮಳೆಗೆ ಇಲ್ಲಿನ ಮಣ್ಣೆಲ್ಲ ಗದ್ದೆ ಪ್ರದೇಶದತ್ತ ನುಗ್ಗಿದೆ. ಕೆಲವು ಕಡೆ ಹೆದ್ದಾರಿಯ ಕೆಳಭಾಗದಲ್ಲಿರುವ ಮನೆಗಳ ಅಂಗಳಕ್ಕೂ ಕೆಸರು ಮಣ್ಣು ತುಂಬಿದೆ. ಪರಿಣಾಮ ಮನೆಯವರಿಗೆ ಕೃತಕ ದಿಗ್ಬಂಧನ ಉಂಟಾಗಿದೆ. ಇನ್ನೆರಡು ದಿನ ಸತತ ಮಳೆಯಾದಲ್ಲಿ ಹೆದ್ದಾರಿ ಪಕ್ಕದ ಮನೆಗಳಿಗೆ ಅಪಾಯ ತಪ್ಪಿದ್ದಲ್ಲ. ಸ್ಥಳೀಯ ನಿವಾಸಿಗಳಾದ ಹಾಜಿರಮ್ಮ, ಅಶ್ರಫ್, ಹಾತಿಕಾ, ಮೊಹಮ್ಮದ್ ಇಮ್ತಿಯಾಜ್, ಜೀನತ್ ಹಾಗೂ ಲೀಲಾ ಎಂಬವರ ಮನೆಗಳು ಕೆಸರಿನಿಂದ ಆವರಿಸಿದ್ದು ಮನೆಯಿಂದ ಹೊರಬರಲು ಆಗದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಕುಡಿಯುವ ನೀರಿನ ಬಾವಿಗೂ ಕೆಸರು ತುಂಬಿದ್ದು ನೀರು ಕೆಸರುಮಯವಾಗಿದೆ. ಇನ್ನು ಮಣ್ಣು ಕುಸಿತವಾದ ಪರಿಣಾಮ ಕೆಸರು ನುಗ್ಗಿ ಮನೆಗೆ ತೆರಳುವ ದಾರಿ ಮುಚ್ಚಿ ಹೋಗಿ ಕಂಗಾಲಾಗಿದ್ದ ಉಮಾ ಫಾತಿಮಾ ಎಂಬವರು ಮನೆಗೆ ಬೀಗ ಹಾಕಿ ಸಂಬಂಧಿಕರ ಮನೆಗೆ ತೆರಳಿದ್ದಾರೆ. ಶುಕ್ರವಾರ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಮಂಗಳೂರು ತಹಶೀಲ್ದಾರ್ ಪ್ರಶಾಂತ್ ಪಾಟೀಲ್ ಅವರು ಸಂತ್ರಸ್ತರ ದೂರನ್ನು ಆಲಿಸಿದ್ದಾರೆ. ಹೆದ್ದಾರಿಯ ಎರಡೂ ಬದಿಗಳಿಗೆ ಕಲ್ಲನ್ನು ಹಾಕಬೇಕು, ಇಲ್ಲವಾದಲ್ಲಿ ಹೆದ್ದಾರಿಗೆ ತುಂಬಿಸಿರುವ ಮಣ್ಣು ಮಳೆ ನೀರಿನೊಂದಿಗೆ ಸಂಪೂರ್ಣ ಸರಿದು ಹೋಗಲಿದೆ. ಕೆಲವೆಡೆ ಹೆದ್ದಾರಿಗೆ ಅಳವಡಿಸಿರುವ ಸಿಮೆಂಟ್ ಮೋರಿಗಳ ಕಾಮಗಾರಿ ಅರ್ಧದಲ್ಲೇ ಬಾಕಿಯಾಗಿದೆ. ಪ್ರಸಕ್ತ ಮಳೆಗೆ ನೀರು ಹರಿಯಲು ತಡೆಯಾಗಿದೆ. ಶೀಘ್ರ ದುರಸ್ತಿ ನಡೆಸದೇ ಇದ್ದಲ್ಲಿ ಕಾಮಗಾರಿ ತಡೆದು ಪ್ರತಿಭಟನೆ ನಡೆಸುವುದಾಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಯುಪಿ ಇಬ್ರಾಹಿಂ ಎಚ್ಚರಿಸಿದ್ದಾರೆ. ಇನ್ನು ಸಮಸ್ಯೆಯ ಕುರಿತಂತೆ ಸ್ಥಳೀಯ ನಿವಾಸಿಗಳು ನಮ್ಮ ಟಿವಿಯೊಂದಿಗೆ ಅಳಲನ್ನು ತೋಡಿಕೊಂಡಿದ್ದಾರೆ.
ತಡೆಗೋಡೆ ಕಟ್ಟದೆ, ನೀರು ಹೋಗುವ ವ್ಯವಸ್ಥೆಯನ್ನು ಮಾಡದೆ ಅವರು ಖಾಲಿ ಡಾಮ 220 ಅಡಿ ಎತ್ತರದಲ್ಲಿ ಹೈವೇ ಮಾಡಿಕೊಂಡು ಹೋಗಿದ್ದಾರೆ. ಅದು ಖಾಲಿ ಡಾಮರಾಗಿ ಈಗ ಅವರದ್ದು ಕೆಳಗೆ ಬೀಳ್ತದೆ ಮಣ್ಣೆಲ್ಲ, ಅವರ ಮಣ್ಣೆಲ್ಲ ನಮ್ಮ ಅಂಗಳಕ್ಕೆ ಬಿದ್ದು ಇದು ಫುಲ್ಲು ನೀರೆಲ್ಲ ಬಂದು ತುಂಬ ಕಷ್ಟ ಆಗಿದೆ ನಮಗೆ. ಮತ್ತು ಅಲ್ಲಿ ಮೋರಿ ಹಾಕಿದ್ದಾರೆ ಚಿಕ್ಕದೊಂದು, ಅದರಲ್ಲಿ ಅದರ ಹತ್ತಿರ ನಮ್ಮ ಟಾಯ್ಲೆಟ್ದು ಗುಂಡಿ ಉಂಟು. ಆ ಗುಂಡಿಯಿಂದ ನಮ್ಮ ಒಳಗೆ ಅದು ಹೋಗಿದೆ. ಅದು ಹತ್ತಿರ, ಅದು ನಿಜವಾಗಿ ಹೈವೇ ಜಾಗ, NH highway ಜಾಗ ಅಲ್ಲ, ನಮ್ಮ ಜಾಗದಲ್ಲಿ ಹಾಕಿದ್ದಾರೆ ಆ ಮೋರಿಯನ್ನು, ನಮ್ಮ ಸ್ವಂತ ಜಾಗದಲ್ಲಿ. ಅದು NHಗೆ ಹಾಕಬೇಕಿತ್ತು ಅವರು. ಅಲ್ಲಿ ನಮ್ಮ ಟಾಯ್ಲೆಟ್ ಗುಂಡಿ ಅಲ್ಲಿಯೇ ಉಂಟು. ಆ ಗುಂಡಿಯಿಂದ ನೀರು ನುಗ್ಗಿ ನಮ್ಮ ಒಳಗೆ ಟಾಯ್ಲೆಟ್ ಗುಂಡಿ ಒಳಗೆ ನಮ್ಮ ಒಳಗೆ ಬಂದಿದೆ ನೀರು ಟಾಯ್ಲೆಟಿಂದ. ನಾವೆಲ್ಲಿಗೆ ಹೋಗುದು? ನಮಗೆ ಹೇಗೆ ನಾವು ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ.